Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಆಶಾ ಅರ್ಜುನ್ ಕನ್ನಡ ಬ್ಲಾಗ್ಸ್. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸೊ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲರಿಗಿಂತ ಮುಂಚೆ ನೋಡ್ಬೋದು. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಮನೆ ದೇವ್ರಿಗೆ ಹೊರಟಿದ್ವಿ, ಅಭಿಷೇಕ ಮಾಡ್ಸೋಣ ಅಂತ ಹೊರಟಿದ್ದು. ಲೊಕೇಶನ್ ಮಾತ್ರ ತುಂಬಾ ಚೆನ್ನಾಗಿದೆ. ಒನ್ ಡೇ ಔಟಿಂಗ್ ಆಗಿ ಕೂಡ ನೀವು ಫ್ಯಾಮ್ಲಿ ಎಲ್ಲ ಬರ್ಬೋದು. ಇಲ್ಲಿ ತುಂಬ ದೇವಸ್ಥಾನಗಳೇ ಇದೆ. ಇದು ಬಂದು ನರಸಿಂಹಸ್ವಾಮಿ ದೇವಸ್ಥಾನ, ನಮ್ಮದು ಬಂದು ಈಶ್ವರ ದೇವಸ್ಥಾನ, ಅದರ ಪಕ್ಕನೇ ಇರೋದು. ಇಲ್ಲಿ ಏನು ಸ್ಪೆಷಲ್ ಅಪ್ಪ ಈ ಟೆಂಪಲಲ್ಲಿ ಅಂತಂದರೆ ಮುಂದೆ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ ಹೇಳ್ತೀನಿ ಏನು ಅಂತೇಳಿ. ಲೊಕೇಶನ್ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಟ್ರೆಕ್ಕಿಂಗ್ ಪ್ಲ್ಯಾನ್ ಮಾಡ್ತೀರಾ ಅಂದರೂ ಕೂಡ ಈ ಪ್ಲೇಸು ಬೆಸ್ಟ್ ಅಂತಲೇ ಹೇಳ್ತೀನಿ. ಇದು ಬಂದು shiva ಟೆಂಪಲ್, ನಮ್ಮದು ಮನೆ ದೇವ್ರದ್ದು. ಹಳೇ ಟೆಂಪಲು, ತುಂಬ ಹಳೇ ಟೆಂಪಲು, ತುಂಬಾ ಚೆನ್ನಾಗಿದೆ ಗುಡಿ. ನೋಡ್ತಾ ಇರ್ಬೋದು ಎಂಟ್ರೆನ್ಸು ಯಾವ ಥರ ಇದೆ. ಶಿವಗೆ ಎಲ್ಲ ಪೂಜೆ ಎಲ್ಲ ಆಗಿ ಅಭಿಷೇಕ ಆಗಿತ್ತು. ಅಭಿಷೇಕ ಸ್ಟಾರ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ ಪೂಜೆ. ಇಲ್ಲಿ ಏನು ಸ್ಪೆಷಲು ಅಂತಂದರೆ ಅದು ಸ್ಟೋರಿ ಇದೆ. ಏನಪ್ಪ ಅಂತಂದರೆ ಒಂದು ಬಕ್ಸೆ ತುಂಬ ಶೇಂಗಾ ಬೀಜ ತೊಗೊಂಡೋದ್ರು ಕೂಡ ಈ ನಿಡಗಲ್ ಗುಡ್ಡದಲ್ಲಿ ಇಷ್ಟು ದೇವ್ರಿಗೆ ಇಟ್ಟರು ಒಂದೊಂದೇ ಇಟ್ಕೊಬಂದರು ಕೂಡ ಲಾಸ್ಟಿಗೆ ಆಂಜನೇಯ ಸ್ವಾಮಿ ಇನ್ನೊಂದು ಯಾವುದೋ ಟೆಂಪಲ್ ಇದೆ, ಆ ಎರಡು ಟೆಂಪಲ್ಗೆ ಕಡಿಮೆ ಬರುತ್ತೆ, ಒಂದೇ ಬೀಜ ಇರುತ್ತಂತೆ. ಅದು ಆಫ್ ಮಾಡಿ ಒಂದು ಬೀಜನ ಆಫ್ ಮಾಡಿ ಆ ದೇವ್ರಿಗೆ ಈ ದೇವ್ರಿಗೆ ಇಟ್ಟಿದ್ರೆ ಆಂಜನೇಯ ಸ್ವಾಮಿ ಕೋಪ ಮಾಡಿಕೊಂಡು ಮಖ ಸೈಡ್ಗೆ ತಿರ್ಸ್ಕೊಂಡಿದ್ದಾರೆ ಅಂತ ಇಲ್ಲಿ ಸ್ಟೋರಿ ಹೇಳ್ತಾರೆ. ಪಾವಗಡ ಸುತ್ತಮುತ್ತ ಇದ್ದು ನಾವು ಔಟಿಂಗ್ಗೆ ಅಲ್ಲಿ ರೆಸಾರ್ಟು ಇಲ್ಲಿ ರೆಸಾರ್ಟು ಅಥವಾ ಆ ಕಡೆ ಈ ಕಡೆ ಹೋಗೋಕ್ಕಿಂತ ನಿಡಗಲ್ ಬೆಟ್ಟ ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು ಕೇಳೋದಾದರೆ. ತುಂಬಾ ಚೆನ್ನಾಗಿದೆ. ನೇಚರ್ ಆಗಿರ್ಬೋದು, ನೇಚರ್ ಲವರ್ಸ್ಗಂತೂ ತುಂಬಾ ಇಷ್ಟ ಆಗುತ್ತೆ ಅಲ್ಲಿರುವ ಲೊಕೇಶನ್ ಆಗಲಿ ಅದೆಲ್ಲ. ಮತ್ತು ನೀವು ಬೇಕು ಅಂತಂದರೆ ಟ್ರೆಕ್ಕಿಂಗ್ ಕೂಡ ಪ್ಲ್ಯಾನ್ ಮಾಡ್ಬೋದು. ಗುಡ್ಡ ಇದೆ, ಮೇಲೆ ಹತ್ತಿದ್ರೆ ಅಲ್ಲಿ ಎರಡು ಕೋನೇರಿದೆ, ರಾಜ ರಾಣಿ ಸಮಥಿಂಗ್ ಅದೇನೇನೋ ಇದೆ, ನಾನು ನೋಡಿಲ್ಲ, ಹೇಳಿದ್ ಕೇಳಿದ್ದೀನಿ. ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಟ್ರೆಕ್ಕಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಪೂಜೆನೂ ಚೆನ್ನಾಗಿ ಮಾಡಿಕೊಟ್ರು.
ಪವಿತ್ರೇಣ ಸೂರ್ಯರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ. ಆಜ್ಯಸ್ನಾನಂ ಸಮರ್ಪಯಾಮಿ. ಆಜ್ಯಸ್ನಾನಾನಂತರಂ ಮಧುಸ್ನಾನಂ. ಮೃಗಃ ಮಧುಭ್ಯೋ ನಸ್ತಃ ಪಿತಾ ಮಧುಮಾನ್ ವಾಮನಸ್ಪತಿರ್ಮಧುಮಾಗಂ ಅಸ್ತು ಸೂರ್ಯಃ ಮಾತೆ ಗಾವೋ ಭವಂತು ನಃ. ಮಧುನಾ ಸ್ನಪಯಾಮಿ. ಸ್ವಾದಪವಶ್ವದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಾಯ ಸಹ ವೀರನಾಮ್ನೇ ಸ್ವಾದುಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪತಯೇ ಮಧುಮಾಗಂ ಶರ್ಕರಸ್ನಾನಂ ಸಮರ್ಪಯಾಮಿ. ಶರ್ಕರಸ್ನಾನಾನಂತರಂ ಫಲೋದಕಸ್ನಾನಂ. ಓಂ ನಮಃ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿನಾಯಕ ಶಂಭವೇ ನಮಃ. ಓಂ ವಿನಾಯಕನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ಓಂ ಶಂಕರಾಯ ನಮಃ. ಶೂಲಪಾಣಯೇ ನಮಃ. ಓಂ ಫಲೋದಕಸ್ನಾನಂ ಸಮರ್ಪಯಾಮಿ.
ಚಿಕ್ಕಮ್ಮ.
ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಯಾ ಪುರಣಿರ್ಯಾಪರಾಹ ವಿಶ್ವಾಹಯಾಶ ಪುಷ್ಪಿಣೀಃ ಸಹಸ್ರಪುಷ್ಪೇಂದುರೂತಾಸ್ತಾನಾಂ ಮುञ्ಚन्तु ಫಲೋದಕಸ್ನಾನಂ ಸಮರ್ಪಯಾಮಿ.
ಎಳ್ಳೆಣ್ಣೆ ಸ್ನಾನ. ಎಳ್ಳೆಣ್ಣೆ.
ಸಮರ್ಪಯಾಮಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಯಾ ಪುರಣಿರ್ಯಾಮಪರಾಹ ಪುಷ್ಪಾಹಯಾಶ ಪುಷ್ಪಿಣೀಃ ಸಹಸ್ರಪುಷ್ಪಲೋಕಾಸ್ತಾನ.
ಬಾಬು.
ಓಂ ಆಪೋಷ್ಠಾಮಯ ಆಪೋಸ್ ಮಹೇರಣಾಯ ಶಿವತಮೋ ರಸಃ ನಮಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಶುದ್ಧೋದಕಸ್ನಾನಾನಂತರಂ ಹಿರಣ್ಯೋದಕಸ್ನಾನಂ. ತದೇಕಂ ಸರ್ವಭೂತಾನಾಂ ತ್ವಾಮಿಹೋಪಕ್ವಹೇ ಶ್ರಿಯಂ ಮನಸಃ ಕಾಮವಾಕ್ಕೋತಿಂ ವಾಚಃ ಸತ್ಯಮಶೀಮಹಿ ಪಶೂನಾಂ ಲೋಕಂ ನಶಮೇ ಶ್ರೀ ಪದ್ಮಮೇನ ಪ್ರಜಾಭೂತಾಮೇ ಸಂಭವಗಂಧಂ ಶ್ರಿಯಂ ವಾಸಯ ಮೇ ಕುಲೆ ಮಾತರಂ ಪದ್ಮಮಾಲಿನೀಂ ವಾಮಶ್ರಗಂಧಸ್ನಿಗ್ಧಾನಿ ಹಿರಣ್ಯಂ ಪ್ರಮುಖಂ ಗಾವೋ ದಾಸ್ಯೋಶ್ವಂ ವಂದೇಯಂ ಪುರುಷಾನಹಂ ಪದ್ಮ ತತ್ಪಾದಪದ್ಮಂ ಮಹೇಶನಿರ್ದಸ್ಯ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ವೇದಮಾತಾ ಚ ವಿದ್ಮಹೇ ಬ್ರಹ್ಮಪತ್ನ್ಯೈ ಚ ಧೀಮಹಿ ತನ್ನೋ ಸರಸ್ವತಿ ಪ್ರಚೋದಯಾತ್. ಮಹಾದೇವ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ. ಐಶ್ವರ್ಯಾಭಿವೃದ್ಧ್ಯರ್ಥಂ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಶ್ರೀ ಆರುಣಿಮಲ್ಲೇಶ್ವರ ಸ್ವಾಮಿನೇ ನಮಃ. ಪಾರ್ವತಿ ನಗರೇಶ್ವರ ಸ್ವಾಮಿನೇ ನಮಃ. ಕಾಶಿ ವಿಶ್ವೇಶ್ವರ ಸ್ವಾಮಿನೇ ನಮಃ. ಓಂ ಅಷ್ಟೋತ್ತರ ಶತನಾಮಾವಳಿ ಪೂಜಾಂ ಚ ಕರಿಷ್ಯೆ.
ಓಂ ಸೋಮಾನಂ ಪಂಚವಕ್ತ್ರಂ ಸದಾಶಿವಾನಂ ವಿಶ್ವೇಶ್ವರಂ ವೀರಭದ್ರಾನಂ ಗಣನಾಥಾನಂ ತ್ರಿಜಾತ್ಮನೇ ಗಿರಿಣೇತ್ರ ದುರ್ದರ್ಶಂ ಗಿರೀಶಾನಂ ಗಿರಿಜಾನಂ ಅನಘಾನಂ ಭುಜಂಗಭೂಷಣಂ ಭರ್ಗಾನಂ ಗಿರಿಧನ್ವಿನೇ ನಮಃ ಗಿರಿಪ್ರಿಯಾನಂ ಕೃತ್ಯವಾಸಸೇ ನಮಃ ಪುರಾಣಾದೇ ನಮಃ ಭಗವತೆ ನಮಃ ಪ್ರಮದಾಧಿಪಾನಂ ಮೃತ್ಯುಂಜಯಾನಂ ಸೂಕ್ಷ್ಮತನ್ವೇ ನಮಃ ಜಗದ್ವಾನಂ ಜಗದ್ಗುರುವೇ ನಮಃ ವ್ಯೋಮಕೇಶಾನಂ ಮಹಾಜಾನಂ ಸರ್ವವಿಕ್ರಮಾಯ ನಮಃ ರುದ್ರಾಯ ನಮಃ ಭೂತಪತೇ ನಮಃ ಸ್ಥಾಣುವೇ ನಮಃ ಮಹೇಂದ್ರಂ ದಿಗಂಬರಂ ವಿಷ್ಣುಮೂರ್ತೆ ನಮಃ ಅನೇಕಾತ್ಮನೇ ನಮಃ ಸಾತ್ವಿಕಾಯ ನಮಃ ದುರ್ಜವಿಗ್ರಹಾಯ ನಮಃ ಶಾಶ್ವತಾಯ ನಮಃ ನೀಲಪಂಚಮೇ ನಮಃ ಭುಜಾಯ ನಮಃ ವಾಚಮೋದಕಾಯ ನಮಃ ಮೃಡಾಯ ನಮಃ ಪಶುಪತೇ ನಮಃ ದೇವಾಯ ನಮಃ ಮಹಾದೇವಾಯ ನಮಃ ಅವ್ಯಯ ನಮಃ ಹರೇ ನಮಃ ಭೂಷಣ ವೈಕ್ರಂ ದಕ್ಷಾಸುರಹರ ಪ್ರಳವರ್ಗಂಧೇ ದುರ್ವೈಕ್ರಂ ದಾತ್ರಾಕ್ಷಂ ದುರ್ವರ್ಗಪ್ರಮದಾಯ ನಮಃ ತಾರಕಾಯ ನಮಃ ಪರಮೇಶ್ವರಾಯ ನಮಃ ಶ್ರೀ ಪಾರ್ವತಿ ಮಹೇಶ್ವರ ಸ್ವಾಮಿ ನಮಃ ಪಾರ್ವತಿ ನಿರ್ಮಲೇಶ್ವರ ಸ್ವಾಮಿ ನಮಃ ಕಾಶಿ ವಿಶ್ವೇಶ್ವರ ಸ್ವಾಮಿ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ವೃಷ್ಟಿರಕ್ರಮೇತದನಂ ಮಾತರಂ ಪುನಃ ಪಿತರಂ ಚ ಪ್ರೇಮಸ್ವಃ ತ್ರಿಂ ಶ್ರದ್ಧಾಂ ವೈರಾಗ್ಯವಾಕ್ಪತಂಗಾಯ ಶ್ರೀ ಪ್ರತ್ಯಂಚವಾದ್ಯಭಿಃ ಅಸ್ಯ ಪ್ರಾಣಾದಪಾನಚಂದ್ರಚಂದ್ರೋತ್ತರಂ ಯತ್ಯನ್ಮಹೇಶಸ್ವಃ ವೇದ್ವಾ ಪ್ರಜಾಪರವಮನ್ಯವೇದವತ್ಯ ಸುಖಭವನ್ ಏತತ್ತವ ಪುನಃ ಸ್ವರ್ಜೈಮಯಾ ವಶೀ ಪೃಥಿವೀ.
ಇದು ಪಕ್ಕದಲ್ಲೇ ಇರುವ ಶ್ರೀ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದ್ರ ಸ್ಪೆಷಲ್ ಏನಪ್ಪ ಅಂದರೆ, ಇಲ್ಲಿ ನಾವೇನಾದರೂ ಮನಸ್ಸಲ್ಲಿ ಏನಾದರೂ ಕೋರಿಕೆ ಕೋಡ್ಕೊಂಡು 11 ಪ್ರದಕ್ಷಿಣೆ ಹಾಕಬೇಕು. ಅದು ತೀರಿದ ಮೇಲೆ ನಾವು ಬಂದು ಇಲ್ಲಿ 108 ಪ್ರದಕ್ಷಿಣೆ ಹಾಕಬೇಕು. ಇದು ಇಲ್ಲಿ ನಡೆಯುತ್ತೆ, ಖಚಿತವಾಗಿ ನಡೆಯುತ್ತೆ. ನನಗೂ ಕೂಡ ಅದರ ಎಕ್ಸ್ಪೀರಿಯನ್ಸ್ ಆಗಿದೆ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಏನಪ್ಪ ಅಂದರೆ, ಇದು ತುಂಬ ಹಳೆಯ ಟೆಂಪಲು, 10ನೇ ಶತಮಾನಕ್ಕೆ ಸೇರಿದಂತಹ ಟೆಂಪಲು. ಅದಲ್ಲಿ ಅಮರಶಿಲ್ಪಿ ಜಕ್ಕಣ್ಣಾಚಾರ್ಯವರು ಕೆತ್ತನೆ ಮಾಡಿರುವಂತಹ ವಿಗ್ರಹ ಅದು. ಇನ್ನು ಸ್ಪೆಷಲ್ ಏನಪ್ಪ ಅಂದರೆ, ದೇವರು ಯೋಗ ಸ್ಥಾನದಲ್ಲಿ ಲಕ್ಷ್ಮೀ ದೇವಿ ಅಮ್ಮನವರು ದಕ್ಷಿಣಾಭಿಮುಖವಾಗಿ ತೊಡೆ ಮೇಲೆ ಕೂತ್ಕೊಂಡಿರೋದು ಇದರ ಇನ್ನೊಂದು ವಿಶೇಷ, ಈ ಮೂರ್ತಿ ವಿಶೇಷ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು. ಇದು ಈ ಟೆಂಪಲ್ನ ವಿಶೇಷ. ನೋಡ್ತಾ ಇರ್ಬೋದು ನೀವು ನರಸಿಂಹಸ್ವಾಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಬಹಳ ಜನ ಪ್ರದಕ್ಷಿಣೆ ಹಾಕೋಕ್ಕೋಸ್ಕರನೇ ಬರ್ತಾರೆ. ಇದು ಬಂದು ರಾಮ್ ತೀರ್ಥ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲೇ ನಮಗೆ ಇದು ರಾಮ್ ತೀರ್ಥ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು ಲೊಕೇಶನ್ ಎಷ್ಟು ಚೆನ್ನಾಗಿದೆ, ನೇಚರ್ ಅಂತೇಳಿ ತುಂಬಾನೇ ಚೆನ್ನಾಗಿದೆ. ಮಳೆಗಾಲದಲ್ಲಂತೂ ತುಂಬಾನೇ ಚೆನ್ನಾಗಿರುತ್ತೆ, ಫುಲ್ ಗ್ರೀನರಿ ಎಲ್ಲ ಇರುತ್ತೆ ನೋಡಿ. ಹಾಗೆ ನಾವು ಹೋಗಿ ಪೂಜೆ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.